ಹಾಯ್, ನಾನು Mohan from Fashion Tech in Kannada. ನೀವೇನಾದರೂ ಹೊಸದಾಗಿ tailoring ಕಲಿತಾ ಇದ್ದೀರಾ ಅಂದರೆ ಇಂಪಾರ್ಟೆಂಟಾಗಿ ಏನೇನು ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನೋಟಿಫಿಕೇಷನ್ನ ಆಲ್ಗೆ ಸೆಲೆಕ್ಟ್ ಮಾಡಿ. ಮೊದಲನೇದಾಗಿ ಮೆಜರ್ಮೆಂಟ್ ಟೇಪು, ಇದನ್ನು ಮೆಜರ್ಮೆಂಟ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. ಕಾಮನ್ನಾಗಿ ಎಲ್ರಿಗೂ ಗೊತ್ತಿರುತ್ತೆ. ಎರಡನೇದಾಗಿ ನೀಡಲ್ಸು, ಅಂದರೆ machine needles, sixteen number needles ಕಾಣಿಸ್ತಾ ಇರ್ಬೋದು. ನೆಕ್ಸ್ಟು ಹ್ಯಾಂಡ್ ನೀಡಲ್ಸು, ಇದನ್ನು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಡೋರಿ ಥ್ರೆಡ್ನ ಯೂಸ್ ಮಾಡುವಾಗ ಪಲ್ಟಾಯಿಸ್ಲಿಕ್ಕೆ ಯೂಸ್ ಮಾಡ್ತೀವಿ. ನೆಕ್ಸ್ಟು ಹೆಮ್ಮಿಂಗ್ ನೀಡಲ್ಸು, ಅಂದರೆ ಕೈ ಹೊಲಿಗೆ ಮಾಡುವಾಗ ಯೂಸ್ ಮಾಡ್ತೀವಿ. ಚಾಕ್ ಪೀಸು, ಇದನ್ನು ಮಾರ್ಕಿಂಗ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ.
ನೆಕ್ಸ್ಟ್ ಕ್ಯಾಂಡಲ್ ಮಾರ್ಕರು, ಇದು ಮಾರ್ಕಿಂಗ್ ಮಾಡುವಾಗ ಡಸ್ಟ್ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ.
ಟ್ರಿಮ್ಮರು, ದಾರನ ಟ್ರಿಮ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. ಇದು ವೀಲ್ ಮಾರ್ಕರು, ಮೇಲ್ಗಡೆ ಮಾರ್ಕಿಂಗ್ನ ಬ್ಯಾಕ್ ಸೈಡಲ್ಲಿ ಕರೆಕ್ಟಾಗಿ ಮಾರ್ಕ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. ಸ್ಕೇಲು, ಒಂದು ಸೈಡ್ ಕ್ರಾಸ್ ಇರುತ್ತೆ, ಒಂದು ಕೈ ಒಂದು ಸೈಡು ಸ್ಟ್ರೇಟ್ ಇರುತ್ತೆ. ಇದನ್ನು ಡ್ರೆಸ್ಸಿಗೆ ಯೂಸ್ ಮಾಡ್ತೀವಿ ಜಾಸ್ತಿ. ಕ್ರಾಸ್ ಸ್ಕೇಲ್, ಇದನ್ನು ಟಾಪು ಗೌನ್ಗೆ ಜಾಸ್ತಿ ಯೂಸ್ ಮಾಡ್ತೀವಿ. ಸ್ಟ್ರೇಟ್ ಸ್ಕೇಲ್ ಇದು, ಇದನ್ನು ಸ್ಟ್ರೇಟಾಗಿ ಲೈನ್ ಹಾಕ್ಲಿಕ್ಕೆ ಯೂಸ್ ಮಾಡ್ತೀವಿ. ಆಮೇಲೆ ಇದು ಇನ್ನೊಂದು ಕ್ರಾಸ್ ಸ್ಕೇಲು, ಜಾಸ್ತಿ ಪ್ಯಾಂಟಿಗೆ ಯೂಸ್ ಆಗುತ್ತೆ. ಇದು scissor, twelve number scissor, number ಕಾಣಿಸ್ತಿದೆಯಾ? ಇದನ್ನ ಕಟಿಂಗ್ ಮಾಡ್ಲಿಕ್ಕೆ ಯೂಸ್ ಮಾಡ್ತೀವಿ. ವರ್ಕ್ ಮಾಡ್ಲಿಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ, ಕಟಿಂಗ್ ಮಾಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ವರ್ಕ್ ಮಾಡಬೇಕು ಅಂದರೆ ಟೆನ್ ನಂಬರ್ನ ಟೆನ್ ನಂಬರ್ ಸೀಸರ್ನ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಲಾಸ್ಟು ಐರನ್ನು, ನಾನು ಯೂಸ್ ಮಾಡ್ತಿರೋ ಸ್ಟ್ರೀಮ್ ಐರನ್ನು, ಅಂದರೆ ಹೆವಿ ಡ್ಯೂಟಿಗೆ ಚೆನ್ನಾಗಿರುತ್ತೆ. ನೀವು ನಾರ್ಮಲಾಗಿ ಐರನ್ನು ಯೂಸ್ ಮಾಡ್ಬೋದು.
ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
Thank you for watching. ನಮಸ್ಕಾರ.